ನಮಸ್ಕಾರ, Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ನಾನು ಕುಳಿತು ಮಾಡುವಂತಹ ಉಸಿರಾಟದ ವ್ಯಾಯಾಮದಲ್ಲಿ ನಿಮಗೆ ಪಶ್ಚಿಮೋತ್ತಾಸನ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಪಶ್ಚಿಮೋತ್ತಾಸನ ಅಂದ್ರೆ ನಾವು ಸೂರ್ಯ ಮುಳುಗುವಂತ ಪೋಸ್ಚರ್ ಇದು, ಅಥವಾ ಸೂರ್ಯಾಸ್ತ ಆಗ್ತಕ್ಕಂತಹ ಒಂದು ಪೋಸ್ಚರು. ದೇಹವನ್ನ ಸೂರ್ಯ ಹೇಗೆ ಪಶ್ಚಿಮದ ಕಡೆಗೆ ಮುಳುಗ್ತಾನೆ ಹಾಗೆ ನಮ್ಮ ದೇಹವನ್ನ ಬಾಗ್ಸೋದ್ರ ಮುಖೇನ ಮಾಡ್ಕೊಳ್ಳೋಣ. ಇದು ಮಾಡೋದ್ರಿಂದ ನಮ್ಮ ಸೊಂಟದ ನೋವನ್ನ ಕಳೆದುಕೊಳ್ಬೋದು, ಕಾಲು ಮತ್ತು ಮಂಡಿಗಳ ನೋವನ್ನ ಪರಿಹರಿಸ್ಕೊಳ್ಬೋದು. ಬನ್ನಿ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ, ಜೊತೆಗೆ ಮಾಡ್ತಾ ಹೋಗೋಣ. ಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನ ಜೋಡಿಸ್ಕೊಂಡು ದಂಡಾಸನ ಸ್ಥಿತಿಗೆ ಬಂದ್ಬಿಡ್ಬೇಕು. ಇಲ್ಲಿಂದ ನಿಮ್ಮ ಎರಡು ಕೈಗಳನ್ನ ಮೇಲೆತ್ತಿ ಸ್ಟ್ರೆಚ್ ಮಾಡಿ ನೋಡಿ. ನನ್ನ ಸೊಂಟ ನೇರ, ನನ್ನ ಕೈಗಳು ನೇರ ಇರ್ತದೆ. ಒಂದ್ಸರಿ ಮಾತ್ರ ಇನ್ಹೇಲ್ ಮಾಡ್ಕೊಳ್ಳಿ, ಎಕ್ಸೇಲ್. ನೋಡಿ, ಸಾಧ್ಯ ಆದಷ್ಟು ಮುಂದಕ್ಕೆ ಬಾಕೊಳ್ತಾ ಬನ್ನಿ. ಮತ್ತೆ ಇನ್ಹೇಲ್, ಎಕ್ಸೇಲ್. ನಿಮ್ಮ ಹೆಬ್ಬೆರಳನ್ನು ಇಟ್ಕೊಳ್ಳಿ. ಇನ್ಹೇಲ್ ಡೀಪ್ಲಿ, ಮತ್ತೆ ನೇರ ಬಂದ್ಬಿಡ್ಬೇಕು. Exhale deeply. Inhale, exhale. Inhale. ಹೀಗೆ ಪ್ರತಿದಿನ ಪಶ್ಚಿಮೋತ್ತಾಸನ ಉಸಿರಾಟದ ವ್ಯಾಯಾಮವನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಅಧಿಕ ರಕ್ತದೊತ್ತಡವನ್ನ ತಡಿಬೋದು. ಅದರ ಜೊತೆಗೆ ನಮ್ಮ ದೇಹದಲ್ಲಿನ ಕೊಬ್ಬಿನ ಅಂಶವನ್ನ ಬೇಗ ಕರಗಿಸ್ಬೋದು ಅಂತ ಹೇಳ್ತಾ, ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ನಿರಂತರವಾಗಿ ಮಾಡ್ಕೊಳ್ಳೋದ್ರಿಂದ ಇಷ್ಟೇ ಎಫೆಕ್ಟಿವ್ ಆಗಿ ಮಾಡ್ಬೋದು. ಎಲ್ರಿಗೂ ನಮಸ್ಕಾರ.